Bengaluru ಇನ ಕಲಾಸಿಪಾಳ್ಯದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಸ್ಫೋಟಕ ಪತ್ತೆಯಾಗಿರುವಂಥದ್ದು ಈಗ ಆತಂಕ ಸೃಷ್ಟಿಯಾಗಿರುವಂಥದ್ದು. ಸದ್ಯ ನಾನೀಗ ಈ ಒಂದು ಕಲಾಸಿಪಾಳ್ಯದ ಖಾಸಗಿ ಬಸ್ ನಿಲ್ದಾಣದ ಒಳಗಡೆ ಅಂದ್ರೆ ಶೌಚಾಲಯದ ಅಂದ್ರೆ ಗಂಡಸರ ಶೌಚಾಲಯಕ್ಕೆ ಶೌಚಾಲಯದಲ್ಲಿರುವಂತಹ ಸಮೀಪದಲ್ಲಿ ಸ್ಫೋಟಕ ಪತ್ತೆಯಾಗಿರುವಂಥ ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರೆ ತೋರಿಸ್ತಾ ಇದ್ದೀನಿ. ಅಂದ್ರೆ bengaluru ಇನ ಕಲಾಸಿಪಾಳ್ಯದ ಈ ಒಂದು ಖಾಸಗಿ ಬಸ್ ನಿಲ್ದಾಣದ ಶೌಚಾಲಯ ದೃಶ್ಯದಲ್ಲಿ ಕೂಡ ಗಮನಿಸಿದ್ರೆ ಇದೇ ಒಂದು ಶೌಚಾಲಯದಲ್ಲಿ ಸ್ಫೋಟಕ ಪತ್ತೆಯಾಗಿರುವಂಥದ್ದು ಆತಂಕ ಸೃಷ್ಟಿ ಮಾಡಿತ್ತು. ಅಂದ್ರೆ ಇಂದು ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಸ್ಫೋಟಕ ಪತ್ತೆ ಆದಂತಹ ಹಿನ್ನೆಲೆಯಲ್ಲಿ ಏನು ಇಲ್ಲಿ ಶೌಚಾಲಯದ ಸಿಬ್ಬಂದಿಗಳು ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಡ್ತಾನೆ. ಅಂದ್ರೆ ಯಾರೋ ಒಬ್ಬ ವ್ಯಕ್ತಿ ಒಂದು ಚೀಲದಲ್ಲಿ ಅಥವಾ ಬ್ಯಾಗ್ನಲ್ಲಿ ಈ ಒಂದು ವಸ್ತುಗಳನ್ನು ತಗೊಂಡ್ಬರ್ತಾನೆ. ಅಂದ್ರೆ ಆ ವಸ್ತುಗಳ ಮೇಲೆ ಅನುಮಾನ ಬಂದು ಇಲ್ಲಿರುವಂತಹ ಸಿಬ್ಬಂದಿ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಇದೇ ಖಾಸಗಿ ಬಸ್ ನಿಲ್ದಾಣದ ಸಮೀಪನೇ ಪಕ್ಕದಲ್ಲೇ ಏನು B M T C bus ನಿಲ್ದಾಣ ಇದೆ. ಪ್ರತಿದಿನ ಸಾವಿರಾರು ಮಂದಿ ಪ್ರಯಾಣಿಕರು ಇಲ್ಲಿ ಓಡಾಡ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಏನು ಈ ಒಂದು ವಸ್ತು ಕಂಡು ಅಂದ್ರೆ ಸ್ಫೋಟಕ ವಸ್ತುವನ್ನು ಗುರುತು ಹಿಡಿದಂತಹ ಈ ಶೌಚಾಲಯದ ಸಿಬ್ಬಂದಿ ಏನು ಕೂಡಲೇ ಇಲ್ಲಿದ್ದಂತಹ B M T C bus ನಿಲ್ದಾಣದ ಒಂದು ಸಿಬ್ಬಂದಿಗೆ ಅಥವಾ ಅಲ್ಲಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತಾರೆ. ಈಗ ನೀವು ನೋಡ್ತಿರುವಂತಹ ದೃಶ್ಯ ಏನಿದೆ, ಈ ಒಂದು ಶೌಚಾಲಯದ ಅಂದ್ರೆ ಟೇಬಲ್ ನ ಮೇಲೆ ಏನು ಸ್ಫೋಟಕ ಸಿಕ್ಕಿರುವಂತದ್ದು. ಅಂದ್ರೆ ಇದಾದ ನಂತರದಲ್ಲಿ ಇವರಿಗೆ ಅನುಮಾನ ಬಂದು ಇಲ್ಲಿದ್ದಂತಹ ಬಿ ಎಂ ಟಿ ಸಿ ಬಸ್ನ ಸಿಬ್ಬಂದಿಗೆ ಮಾಹಿತಿಯನ್ನು ಕೊಡ್ತಾನೆ. ಅದಾದ ನಂತರದಲ್ಲಿ ಸ್ಥಳಕ್ಕೆ ಏನು ಶ್ವಾನದಳ ಆಗಿರ್ಬೋದು ಅಥವಾ ಬಾಂಬ್ ನಿಷ್ಕ್ರಿಯ ದಳದವರು ಕೂಡ ಇಲ್ಲಿ ಬಂದು ಪರಿಶೀಲನೆ ಮಾಡ್ತಾರೆ. ಪೊಲೀಸ್ ಅಧಿಕಾರಿಗಳು ಕೂಡ ಆಗಮಿಸ್ತಾರೆ, ಏನು ಯಾವುದು ಎತ್ತ ಅಂತ ಹೇಳಿ. ಅದಾದ ನಂತರದಲ್ಲಿ ಏನು ಈ ಒಂದು ಟೇಬಲ್ ಮೇಲೆ ಇದ್ದಂತಹ ಅಂದ್ರೆ ಕಲಾಸಿಪಾಳ್ಯದ ಖಾಸಗಿ ಬಸ್ ನಿಲ್ದಾಣದ ಏನು ಗಂಡಸರ ಶೌಚಾಲಯದ ಟೇಬಲ್ನ ಮೇಲೆ ಕಂಡಂತಹ ಸ್ಫೋಟಕವನ್ನ ವಶಪಡಿಸಿಕೊಂಡು ಏನು ಪರಿಶೀಲನೆಗೆ ಒಳ ಒಳಸಿರುವಂತಹ ಅಂದ್ರೆ ಈಗಾಗಲೇ ಏನು ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಈ ಒಂದು ಬಸ್ ನಿಲ್ದಾಣಕ್ಕೆ ಬರ್ತಾರೆ. ಈ ಸಂದರ್ಭದಲ್ಲಿ ಸ್ಫೋಟಕ ಪತ್ತೆಯಾಗಿರುವಂತದ್ದು ಆತಂಕ ಸೃಷ್ಟಿ ಮಾಡಿದಂತಾನೆ ಹೇಳ್ಬೋದು. ಅಂದ್ರೆ ಇಂದು ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಈ ಒಂದು ಸ್ಫೋಟಕ ಕಂಡು ಬಂದಂತಹ ದೃಶ್ಯಗಳು ಕೂಡ ಲಭ್ಯವಾಗಿರುವಂತದ್ದು. ಅಂದ್ರೆ ಈ ಈ ಒಂದು ಶೌಚಾಲಯದ ಮುಂಭಾಗದಲ್ಲಿ ಏನು ಓರ್ವ ವ್ಯಕ್ತಿ ಒಂದು ಬ್ಯಾಗ್ ಅನ್ನ ತಗೊಂಡ್ಬರ್ತಾನೆ. ಆ ಬ್ಯಾಗ್ ನಲ್ಲಿ ಇದ್ದಂತಹ ಸ್ಫೋಟಕ ಅನ್ನುವಂಥದನ್ನ ಗುರುತು ಹಿಡಿದಂತಹ ಶೌಚಾಲಯದ ಸಿಬ್ಬಂದಿ ಏನು ಅಲ್ಲಿ ಹೇಳುವಂಥದ್ದು. ಅಂದ್ರೆ ಈತನೇ ಖುದ್ದಾಗಿ ಪಕ್ಕದಲ್ಲಿರುವಂತಹ ಬಿ ಎಂ ಟಿ ಸಿ ಬಸ್ನ ಸಿಬ್ಬಂದಿಗಳು ಅಥವಾ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಡುವಂಥದ್ದು, ಅಥವಾ ಅದಾದ ನಂತರದಲ್ಲಿ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಅಥವಾ ಏನು ಶ್ವಾನದಳದವರು ಕೂಡ ಬರುವಂಥದ್ದು. ನಾನು ಸದ್ಯ ಅವ್ರನ್ನ ಮಾತಾಡಿಸ್ತಾ ಹೋಗ್ತಿದ್ದೀನಿ. ಎಷ್ಟು ಗಂಟೆಗೆ ನಿಮಗೆ ಗೊತ್ತಾಯ್ತು ಮಾಹಿತಿ ಏನು ಅನ್ನುವಂಥದ್ದು?
नाइन थर्टी में, नाइन थर्टी था सर। इधर में रख करके कोई टॉयलेट गया, मैं उधर में था, थोड़ा काम करा रहा था, तो थोड़ा देर हो गया ना, तो मैं इधर से उठा के उधर रख दिया उसको और मैं मार्केट चला गया। मैं मार्केट से आया तो देखा कोई ले करके गया नहीं, सामान है किसी का। तो इधर बहुत पब्लिक है ना, पब्लिक टॉयलेट है तो पब्लिक आता जाता रहता है। तो मैं सोचा थोड़ा ज़्यादा देर हो गया तो पुलिस को इन्फॉर्मेशन करना चाहिए, किसका है क्या है, नहीं छूट गया।
ಯಾವ್ದ್ರಲ್ಲಿ ಅವ್ರು ತಂದಿದ್ರು? ಬಾಕ್ಸ್ ಅಲ್ಲ, ಬ್ಯಾಗ್ ಅಲ್ಲ, ಏನಿತ್ತು?
थैली था एक, वो झोला था, थैली, उसी में था। और वो हमने बीएमटीसी गार्ड साहब को फ़ोन किया, वो आए इधर में। आने के बाद वो जो है अपना उसको ओपन किए, ओपन करके पुलिस को इन्फॉर्मेशन किए। पुलिस दस मिनट में आया इधर। पुलिस अपना जो
ಎಷ್ಟು ಬ್ಯಾಗ್ಗಳಿತ್ತು ಇಲ್ಲಿ ಅನ್ನುವಂಥದ್ದು?
एक एक जी एक छोटा बैग था, उसी में था रखा हुआ जी।
ಓಕೆ, ಇದಿಷ್ಟು ಆ ಶೌಚಾಲಯದ ಆ ಸಿಬ್ಬಂದಿಗಳು ಹೇಳುವಂಥದ್ದು. ಅಂದ್ರೆ ಆ, ಇದಾದ ನಂತರದಲ್ಲಿ ಗೊತ್ತಾದ ತಕ್ಷಣ ನಾವು ಏನು ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ವಿ. ಅದಾದ ನಂತರದಲ್ಲಿ ಆ, ಏನು ಆ, ಇಲ್ಲಿಗೆ ಶ್ವಾನ ದಳಗಳು ಕೂಡ ಬಂದಿರುವಂಥದ್ದು. ಅಂದ್ರೆ ಅಧಿಕಾರಿಗಳು ಬರ್ತಾರೆ, ಬಂದ ನಂತರದಲ್ಲಿ ತಪಾಸಣೆ ಮಾಡ್ತಾರೆ. ಇದ್ದಂತಹ ಏನು ಸ್ಫೋಟಕವನ್ನು ಕೂಡ ಏನು ಅಧಿಕಾರಿಗಳು ಆ, ವಶಪಡಿಸಿಕೊಂಡಿರುವಂಥದ್ದು. ಅಂದ್ರೆ ಆ ಜಿಲೇಟ್ ಕಡ್ಡಿಗಳನ್ನು ಕೂಡ ಈಗ ವಶಪಡಿಸಿಕೊಂಡು ಪರಿಶೀಲನೆ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಬೆಂಗಳೂರಿನ ಕಲಾಸಿಪಾಳ್ಯದಲ್ಲಿ ಸಿಕ್ಕಂತಹ ಸ್ಫೋಟಕ ವಸ್ತುಗಳಿಂದಾಗಿ ಒಂದಷ್ಟು ಆತಂಕ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, bengaluru.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.